ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಬನ್ನಿ, ಇವತ್ತಿನ ಶ್ರೀಗಂಧದ ಗುಡಿ ಸಂಚಿಕೆಯಲ್ಲಿ ಏನೇನಾಗುತ್ತೆ ಅಂತ ನೋಡ್ಕೊಂಡ್ ಬರೋಣ. ಅದಕ್ಕೂ ಮುಂಚೆ ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಹಿಂದಿನ ಸಂಚಿಕೆಯಲ್ಲಿ ಹರಿ ಕಾರ್ ಓನರ್ ಮನೆಗೆ ಬಂದು ಹೇಳಿ ಕೂಗಾಡ್ತಿರ್ತಾನೆ. ಅದು ಅವ್ರ ಅಣ್ಣನ ಗೊತ್ತಾಗಿ ತುಂಬ ಬೇಜಾರಾಗಿರುತ್ತೆ. ಅದಕ್ಕೆ ಅವನು ಕಾರ್ ಓನರ್ ಹೇಳ್ತಾನೆ, ಹರಿ ಎಲ್ಲಿದ್ದಾನೆ ಹೇಳಿ, ಹರಿ ಇಲ್ಲ ಅಂತಂದ್ರೆ ಅವರಪ್ಪ ಈಗ ಯಾವ ಹುಡುಗಿನ ಓಡಿಸ್ಕೊಂಡು ಹೋಗಿದ್ದಾನೋ ಅವರಪ್ಪ ತುಂಬ ಕೆಟ್ಟವನು, ಸೊ ಏನಾದರೂ ಮಾಡೋದಕ್ಕಿಂತ ಮುಂಚೆ ಹೇಳಿ ಹರಿ ಎಲ್ಲಿದ್ದಾನೆ ಅಂತ ಕೇಳ್ತಾರೆ. ಅದಕ್ಕೆ ಅವರನ್ನ ನನಗೆ ಗೊತ್ತಿಲ್ಲ, ನಮಗೂ ನಿನ್ನೆಯಿಂದ ಸ್ವಿಚ್ ಆಫ್ ಬರ್ತಾ ಇದೆ ಅಂತ ಹೇಳ್ತಾನೆ. ಅದಕ್ಕೆ ನೋಡಿ ಏನೋ ಇದನ್ನ ಮಾಡಿದಾನೆ ಅಂತ, ಇದು ಹಿಂಗೆ ಆದ್ರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಹರಿ ಓನರ್ ಕೂಗಾಡಿ ಹೋಗ್ಬಿಡ್ತಾನೆ. ಇತ್ತ ಚಂದನ ಹಾಗೂ ಹರಿ ತಪ್ಪಿಸ್ಕೊಂಡು ಓಡ್ತಾ ಓಡ್ತಾ ಬಂದು ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಅವ್ರ ಹಿಂದೆ ರೌಡಿಗಳು ಕೂಡ ಬರ್ತಾರೆ. ಅವ್ನು ಬದ್ರಿ ಹೇಳ್ತಾನೆ, ಇವ್ನು ನಮ್ಮನೆ ಹುಡುಗಿನ ಕಿಡ್ನಾಪ್ ಮಾಡಿದಾನೆ ಅಂತ ಹೇಳ್ತಾನೆ. ನೀನೇ ಪೊರ್ಕಿ ತರ ಇದೆಯಾ, ನಿಮ್ಮನೆ ಏನು ಹುಡುಗಿನ ಅಂತ ಕಾನ್ಸ್ಟೇಬಲ್ ಕೇಳ್ತಾನೆ. ಅಷ್ಟರಲ್ಲಿ ಚಂದನ ಅವರ ಅಪ್ಪ ಹಾಗೆ ಆರ್ಯ ಅವರನ್ನ ಎಲ್ಲರೂ ಎಂಟ್ರಿ ಆಗ್ತಾರೆ. ಚಂದನ ಬಾ ಮನೆಗೆ ಹೋಗೋಣ ಅಂತ ಅವರಪ್ಪ ಹೇಳ್ತಾನೆ. ಅದಕ್ಕೆ ಆರ್ಯ ಕೂಡ ಬಾ ಚಂದನ, ನೀನು ಈಗ ಕೇಳಲ್ಲ ಅಂತ ಹೇಳ್ಕೊಳಕ್ ಬರ್ತಾನೆ. ಅಷ್ಟರಲ್ಲಿ ಹರಿ ಅವನ ಜೋರಾಗಿ ತಳ್ಬಿಡ್ತಾನೆ. ಅದಕ್ಕೆ ಚಂದನ ಅವರಪ್ಪ ಹೇಳ್ತಾನೆ, ಏ ಕೊಚ್ಚಾಕ್ರೋ ಇವನ ಅಂತ ಬದ್ರಿಗೆ ಹೇಳ್ತಾನೆ. ಅವರು ಮಚ್ಚಿಡ್ಕೊಂಡು ಬರೋ ಅಷ್ಟರಲ್ಲಿ ಆ ಕಡೆಯಿಂದ ಪೊಲೀಸ್ ಎಂಟ್ರಿ ಆಗುತ್ತೆ. ಆಮೇಲೆ ಪೊಲೀಸ್ ಎಂಟ್ರಿ ಆದ ತಕ್ಷಣ ಪೊಲೀಸ್ ಎಲ್ಲ ವಿಚಾರ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನೀವೇ ಪೊರ್ಕಿ ಥರ ಇದ್ದೀರಾ, ನೀವು ನನ್ನ ಮುಂದೆನೇ ನನ್ನ ಸ್ಟೇಷನಲ್ಲೇ ಈ ಥರ ರೌಡಿಸಮ್ಮ, ನೀವು ಹೋಗ್ತೀರಾ ಅಂತ ಹೇಳಿ ಧಮಕಿ ಹಾಕಿ ಅವ್ರ ರೌಡಿಗಳನ್ನೆಲ್ಲ ಹೊರಗೆ ಹಾಕ್ತಾನೆ. ಆಮೇಲೆ ಆರ್ಯ ಮಾತಾಡಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇವನು ದೊಡ್ಡ ಫ್ರಾಡು, ಇವನು ಇವಳನ್ನ ಕಿಡ್ನಾಪ್ ಮಾಡ್ಕೊಂಡ್ ಬಂದಿದ್ದಾನೆ ಅಂತ ಎಲ್ಲ ಹೇಳ್ತಿರ್ತಾನೆ. ನೀನು kannada ಬರುತ್ತೆ ತಾನೆ, ಕನ್ನಡದಲ್ಲಿ ಮಾತಾಡು ಅಂತ ಎಲ್ಲ ಕೇಳ್ತಾನೆ. ಅದಕ್ಕೆ ಅವ್ರ ಅಪ್ಪನೂ ಮಾತಾಡಕ್ಕೆ ಹೋಗ್ತಾನೆ, ಈ ಚಂದನ ಬಾ ಮನೆಗೆ ಸುಮ್ಮನೆ ಹೋಗೋಣ ಅಂತ ಹೇಳಿ. ಅದಕ್ಕೆ ಪೊಲೀಸ್ ಕೇಳ್ತಾನೆ, ಏನು ಯಾರು ನೀವು, ಏನಕ್ಕೆ ಇದನ್ನೆಲ್ಲ ಮಾತಾಡ್ತಾ ಇದ್ದೀರಾ ಅಂತೆಲ್ಲ ಕೇಳ್ತಾನೆ. ಅದಕ್ಕೆ ಅವರಪ್ಪ ಅವರನ್ನ ಚಂದನ ಅವರನ್ನ ಬಿಸ್ನೆಸ್ ಕಾರ್ಡ್ ತೋರಿಸಿ, ನಾವು ಬಿಸ್ನೆಸ್ ಮ್ಯಾನ್, ಇದು ನಮ್ಮ ಕಾರ್ಡು, ಅವಳು ನನ್ನ ಮಗಳು, ಇವನು ಡ್ರೈವರ್ ಕಿಡ್ನಾಪ್ ಮಾಡ್ಕೊಂಡ್ ಬಂದಿದ್ದಾನೆ ಅಂತ ಎಲ್ಲ ಹೇಳ್ತಾನೆ. ಅದಕ್ಕೆ ಇದನ್ನೆಲ್ಲ ಆಗೋದಿಲ್ಲ ಅಂತ ಎಲ್ಲ ಮಾತಾಡ್ತಿರ್ತಾನೆ ಪೊಲೀಸ್. ಅಷ್ಟರಲ್ಲಿ ಚಂದನ ಅವರಪ್ಪ ಹೇಳ್ತಾನೆ, ನಾನು ಸಪರೇಟ್ ಆಗಿ ನಿಮ್ಮ ಜೊತೆ ಮಾತಾಡಬೇಕು ಸರ್ ಅಂತ ಹೇಳ್ತಾನೆ. ಅದಕ್ಕೆ ಸರಿ ಆಯ್ತು ಅಂತ ಪೊಲೀಸ್ ಎಲ್ಲರನ್ನೂ ಕೂರಿಸಿ ಚಂದನ ಅವರ ಅಪ್ಪನ ಹತ್ರ ಮಾತಾಡ್ತಿರ್ತಾನೆ. ಚಂದನ ಅವರಪ್ಪ ಹೇಳ್ತಾನೆ, ಸರ್ ನನಗೆ ನನ್ನ ಮಗಳು ಬೇಕು, ನನ್ನ ಮಗಳನ್ನ ನನ್ನ ಜೊತೆ ಕಳಿಸ್ಕೊಡಿ, ನಿಮ್ಗೆ ಏನು ಬೇಕು ನಾನು ಎಲ್ಲ ಮಾಡ್ತೀನಿ, ಕಾರು ಮನೆ ಹಾಗೆ ನಿಮ್ಮ ಹೈಯರ್ ಅಥಾರಿಟಿ ನನಗೆಲ್ಲ ಗೊತ್ತಿದ್ದಾರೆ, ಪ್ರಮೋಷನ್ ಕೂಡ ಕೊಡಿಸ್ತೀನಿ, ನಿಮ್ಗೆ ಏನು ಬೇಕು ನಾನು ಎಲ್ಲ ಮಾಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಪೊಲೀಸ್ ಕೂಡ ಹೌದಾ, ನಿಮ್ಮಂಥವ್ರು ಇದ್ರೆ ನಮ್ಮಂಥವ್ರು ಬೆಳೆಯೋದು ಇನ್ನೂ ಈಸಿ ಆಗುತ್ತೆ, ಇದನ್ನ ಮೊದಲೇ ಹೇಳಿದ್ರೆ ಎಲ್ಲ ಸರಿ ಸಾಕ್ತಿತ್ತು, ಕರ್ಕೊಂಡು ಹೋಗಿ ಅಂತ ಹೇಳ್ತಾನೆ. ಅದಕ್ಕೆ ಆಮೇಲೆ ಹರಿನ ಕರೆದ್ಬಿಟ್ಟು ವಿಚಾರಿಸ್ತಾರೆ, ಏ ಬಾರು, ನೀನು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದೀಯಾ ಡ್ರೈವರ್ ಕೆಲಸ, ಈ ತರ ಎಷ್ಟು ಜನ ಹುಡುಗಿನ ಕಿಡ್ನಾಪ್ ಮಾಡಿದ್ಯಾ ಏನು ಅಂತ ಎಲ್ಲ ವಿಚಾರ ಮಾಡ್ತಿರ್ತಾನೆ. ಅದಕ್ಕೆ ಹರಿ ಹೇಳ್ತಾನೆ, ಇಲ್ಲ ಸರ್, ನಾನು ಯಾವತ್ತೂ ಏನು ಮಾಡಿಲ್ಲ, ಇವರೆಲ್ಲರೂ ಸೇರಿ ಆ ಹುಡುಗಿ ಜೀವನ ಹಾಳು ಮಾಡ್ತಾ ಇದ್ದಾರೆ, ಅವಳು ದೊಡ್ಡ ದೊಡ್ಡ ಕನ್ಸು ಇಟ್ಕೊಂಡಿದ್ದಾಳೆ, ಅದಕ್ಕೆ ನಾನು ಹೆಲ್ಪ್ ಮಾಡಿದೆ, ನಾನು ಯಾವತ್ತೂ ಈ ತರ ಮಾಡಿಲ್ಲ ಸರ್ ಅಂತ ಎಲ್ಲ ಹೇಳ್ತಿರ್ತಾನೆ. ಅದಕ್ಕೆ ಚಂದನ ಅವರಪ್ಪ ಚಂದನನ್ ಕರ್ಕೊಂಡು ಹೋಗ್ತಿರ್ತಾನೆ. ನಟರಿ ಅಂಕಲ್ ಹೋಗೋಣ, ಇನ್ಯಾಕ್ ತಡ ಅಂತ ಆರ್ಯ ಕೂಡ ಹೇಳ್ತಿರ್ತಾನೆ. ಆವಾಗ ಚಂದನ ತುಂಬಾ ಬೇಜಾರಿಂದ ನೋಡ್ಕೊಂಡು ಹೋಗ್ತಿರ್ತಾಳೆ. ನಾನು ಇವನನ್ನ ವಿಚಾರಿಸ್ಕೋತೀನಿ, ನೀವು ಕರ್ಕೊಂಡು ಹೋಗಿ ಅಂತ ಪೊಲೀಸ್ ಕೂಡ ಹೇಳ್ತಾನೆ. ಆವಾಗ ಸರ್ ಸರ್ ನಾನೇನು ತಪ್ಪ ಮಾಡಿಲ್ಲ ಸರ್, ಅವರೆಲ್ಲ ಸುಮ್ಮನೆ ಹೇಳ್ತಾ ಇದ್ದಾರೆ ಸರ್, ನಾನೇನು ಕಿಡ್ನಾಪ್ ಮಾಡಿಲ್ಲ, ಬೇಕಂದ್ರೆ ಅವ್ರನ್ನ ಕೇಳಿ ಅಂತೆಲ್ಲ ಹೇಳ್ತಿರ್ತಾನೆ. ಸೊ ಇಷ್ಟಿತ್ತು ಇವತ್ತಿನ ಸಂಚಿಕೆ. ಸೊ ಮುಂದಿನ ಸಂಚಿಕೆಯಲ್ಲಿ ಏನೇನಾಗುತ್ತೆ, ಚಂದನ ಅವರ ಅಪ್ಪನ ಜೊತೆ ಹೋಗ್ತಾಳ ನೋಡೋಣ. ಸೊ ಈ ವಿಡಿಯೋ ಇಲ್ಲಿವರೆಗೂ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಬಟನ್ ಹಿಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. See you next vlog, bye.